ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಮೂವತ್ತೈದು. ನೀವೇನಾರ ಮುಂಚಿನ ಮೂವತ್ನಾಲ್ಕು ಭಾಗಗಳನ್ನು ನೋಡಿಲ್ಲ ಅಂದರೆ ಫಸ್ಟು ಆ ಮೂವತ್ನಾಲ್ಕು ವಿಡಿಯೋ ನೋಡ್ಬಿಟ್ಟು ಒಂದು ಭಾಗ ಮೂವತ್ತೈದರಲ್ಲಿ ನೋಡಿ, ನಿಮಗೆ ಸ್ಟೋರಿ ಏನಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಹ್ಮ್. ಅಯ್ಯೋ, ಇದಕ್ ಮಲ್ರಾಗ್ ಬರ ಮತ್ ಕಿತ್ಕಂತಲ್ಲಪ್ಪ. ಇವಳು ಬರವ ಕೂತ್ಕೊಂಡವಳೆ. ಅಯ್ಯೋ, ಬೇಗ ಹಚ್ಚಕ್ ಬರ. ಅಯ್ಯೋ ಆಯ್ತಾನೆ, ಬೇಗ ಬಾರ, ನಂಗೆ ಅರ್ಜೆಂಟ್ ಆಗ್ತೈತ್ ಕಣೆ. ಇಲ್ಲ ಕಿತ್ಕೊಳತ್ತಿ ಕಷ್ಟ. ನಿಂದ ಅಮ್ಮ ಆಯ್ತು ಕಣೆ, ಬೇಗ ಹಚ್ಚಕ್ ಬಾರೆ.
ಅಯ್ಯೋ, ನನ್ನಿಂದ ಆಗಿಲ್ಲ ಕಣ್ರಿ, ನನಗಿನ್ನ ಕಿತ್ಕೊಂತಾನೆ ಆಯ್ತು ಕಣ್ರಿ. ಹೋಗ್ರಿ, ತಿಪ್ಪ ಕಡ್ಕೊಂಡ್ರೆ ಹೊಡೋಗ್ರಿ, ನಾ ಬರಲ್ಲ ಕಣ್ರಿ ಒಳ್ಳೆ.
ಅಯ್ಯೋ, ಎಲ್ಲಿ ಹುಡುಗನಪ್ಪ ಈಗ? ಆ.
ಅಯ್ಯೋ, ಇದ್ಯಾಕ್ ನಾಗಜ್ಜ, ಎಲ್ಲಿಗಜ್ಜ ಒಂದೇ ವರ್ಷಕ್ಕೆ ಹಿಂಗ್ ಹೋಗ್ತಾ ಇದೀಯಾ?
ಅಯ್ಯೋ, ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯ ಇಲ್ಲ ಕಣಮ್ಮ. ಆಮೇಲೆ ಹೇಳ್ತೀನಿ ಕಣಮ್ಮ, ಸೈಡ್ ಬಿಡಮಲ್ಲಿ.
ಅಯ್ಯೋ ದೇವ್ರೇ, ಇದ್ಯಾಕಪ್ಪ ಬಿದ್ನ ಎದ್ನಾನಾಗ ನಾಗಜ್ಜ ಒಂದೇ ವರ್ಷಕ್ಕೆ ಹಿಂಗ್ ಹೋಗ್ತೈತಿ? ಅಯ್ಯೋ ತೂ, ಇದೇನಪ್ಪ ಇದು ನಾಗಜ್ಜ ತಿಪ್ಪೆ ಮೇಲೆ ಎಲ್ಡಕ್ ಹೋಗ್ತೈತೆ? ಅರ್ಜೆಂಟ್ ಆಯ್ತು, ಅದಕ್ಕೆ ಒಂದೇ ವರ್ಷ ಕೂಡ ಐತೆ ಪಾಪ. ತೂ, dodrangajji ಎಲ್ಲ ತುಂತ ಕಾಣ dodrangajji. ವಾ, ಇದೇನಪ್ಪ ಇದು dodrangajji ಹಿಂಗ್ ಸೌಂಡ್ ಮಾಡ್ತೈತೆ? ಬಾತ್ರೂಮ್ ಅಲ್ಲಿ ಹಂಗೈತೆ. dodrangajji
ಗೌರಿ,
ಉಕ್ಕಡಜ್ಜಿ, ನಾನೇ ಬಾತ್ರೂಮ್ ಅಲ್ಲಿ ಇದೇನಜ್ಜಿ.
ಕಣ ಗೌರಿ, ತಡಿಯ ಬಂದೆ. ಯಪ್ಪ.
ಅಯ್ಯೋ, ಇದ್ಯಾಕ್ dodrangajji ಹಿಂಗ್ ಸುಸ್ತಾಗಿದ್ಯಾ? ಯಾಕಜ್ಜಿ ಹುಷಾರಿಲ್ಲ ಅಜ್ಜಿ? ಜ್ವರಗೆ ಬಂದವನಜ್ಜಿ?
ಅಯ್ಯೋ, ಜ್ವರ ಬಂದಿಲ್ಲ ಗಿರು ಬಂದಿಲ್ಲ ಕಣೆ, ಅದೇನಾತ ಗೊತ್ತಿಲ್ಲ ಕಣೆ. ಒಂದು ಗಂಟೆಯಿಂದನವ ನಿಮ್ ನಾಗಾಜ್ಗೂ ನನಗೂ ಬೇದಿ ಇದ್ರು ಬೇದ ಕಣೆ. ನನಗಂತೂ ವಾಂತಿ ಬೇದಿ ಎರಡು ಕಿತ್ಕೊಂತಾವಿ. ಒಂದ್ ಗಂಟೆಯಿಂದನೂ ಪುರ್ಸತ್ತಿಲ್ದಂಗೆ ಬಾತ್ರೂಮ್ ಓಡ್ತಾನೆ ಇದೆ ಇಬ್ರು.
ಹೌದಾ? ಅಯ್ಯೋ ಪಾಪ, ಅದಕ್ಕೇನೋ ನಾಗಜ್ಜ ತಿಪ್ಪೆನ ಕೂಡ ಬಿಟ್ಟು ಚಡ್ಡಿ ಬಿಸಿ ಕುತ್ಕೊಂಡಿದ್ದು.
ಹ್ಞೂ ಕಣೆ ಗೌರಿ, ನಾನೇ ಆ ತಿಪ್ಪೆನ ಕೊಡೋಗಂತ ಕಳಿಸ್ತೆ. ಇರೋದೊಂದು ಬಾತ್ರೂಮ್ ಇಬ್ರಿಗೂ ಪುರ್ಸತ್ತಿಲ್ದಂಗೆ ಬಿಡುವಿಲ್ದಂಗೆ ಕಿತ್ಕೊಂತೈತಿ. ಆ, ಇನ್ನು ತೊಳೆದ ಕೈ ಆಡ್ತಾ ಇಲ್ಲ, ಆ ಮತ್ತೆಲ್ಲ ಕಿತ್ಕೊಳುತ್ತೆ. ಇನ್ನೇನ್ ಮಾಡೋದು, ಅದಕ್ಕೆ ತಿಪ್ಪೆ ಕಡೆ ಕೊಡೋಗದಂತ ಕಳಿಸ್ತೆ. ಇನ್ನು ನಾನು ಹಾಕಾತ ತಿಪ್ಪೆ ಮ್ಯಾಕೆ, ಅದಕ್ಕೆ ವಜ್ಜನ ಓಡೋಗಂತ ಕಳಿಸ್ತೆ ಕಣೆ ಪಾಪ.
ಯಪ್ಪ, ನನ್ನ ಕೈಲಂತೂ ಆಗ್ತಿಲ್ಲ ಕಣಪ್ಪ.
ಅಯ್ಯೋ ನಾಗಜ್ಜ, ಎದ್ದೇಳು ನಾಗಜ್ಜ.
ನನ್ನ ಕೈಲಂತೂ ಆಗಲ್ಲ ಕಣಮ್ಮ ಗೌರಿ. ನನಗಂತೂ ಓಡಿ ಓಡಿ ತಿಪ್ಪೆ ಮೇಕೆ ಸಾಕಾಗೋತು ಯಪ್ಪ.
ಅಯ್ಯೋ ಶಿವನೇ, ಇದೇನಾತಂತ ಕಾಣಲ್ಲಪ್ಪ. ಇಬ್ರಿಗೂ ಒಂದು ಸಲ ಕಿತ್ಕೊಂಡೈತಲ್ಲಪ್ಪ ವಾಂತಿ ಬೇದಿ. ಒಬ್ರಿಗೇನೋ ಆದ್ರೆ ಓಲ್ ಅಂತ ಅನ್ನೋಣ, ಏನೋ ಇದಾಗಿಲ್ಲ, ಡೈಜೆಷನ್ ಆಗಿಲ್ಲ, ಏನೋ ಜೀರ್ಣ ಆಗಿಲ್ಲ ಅಂತ ಅನ್ನೋಣ. ಇಬ್ರಿಗೂ ಒಂದೇ ಸಲ ಕಿತ್ಕೊಂಡೈತಪ್ಪ. ಅಜ್ಜಿ, ಏನ್ ಮಾಡ್ತಿದ್ದೆ ಅಡಿಗೆ? ಏನ್ ಊಟ ಮಾಡಿರ ಅಜ್ಜಿ?
ಕೋಳಿ ಸಾರು ಮಾಡಿದ್ದೆ ಕಣೆ ಗೌರಿ.
ಹೌದಾ, ಕೋಳಿ ಸಾರು ಮಾಡಿದ್ದ? ಓ, ಹಂಗಾರ ಅದೇ ಇರ್ಬೇಕು ಕಣಜ್ಜಿ, ಸರಿಯಾಗಿ ಜೀರ್ಣ ಆಗಿಲ್ಲ ಅಂತ ಕಾಣುತ್ತೆ. ಅದಕ್ಕೆ ಹಿಂಗೆ ನಿಮ್ಗೆ ಇಬ್ರಿಗೂ ವಾಂತಿ ಬೇದಿ ಕಿತ್ಕೊಂಡೈತೆ ಅಂತ ಕಾಣುತ್ತೆ.
ಅಯ್ಯೋ, ಏನ್ ಜೀರ್ಣ ಆಗಿಲ್ಲ ಏನ ಏನ್ ಅಪ್ರೂಪಕ್ಕೆ ಮಾಡಿದ್ದೀನ? ಅವಾಗ ಮಾಡ್ಕೊಂಡು ಊಟ ಮಾಡ್ತಾನೆ ಇರ್ತೀನಪ್ಪ. ಏನು ಆಗಿಲ್ಲ ಎಷ್ಟು ದಿವಸ, ಇವತ್ತೇನಾತ ಗೊತ್ತಿಲ್ಲ ನನ್ಗಂತೂ ಬೇಡ ಕಣೆ.
ಅಯ್ಯೋ ಮತ್ಸರು ಆತಲ್ಲಪ್ಪ ಯಾಳದ್ದು. ಅಯ್ಯೋ ಸೈಡ್ ಬಿಡವ ಇಲ್ಲಿ.
ಅಯ್ಯೋ ಪಾಪ ನಾಗಜ್ಜ.
ಹ್ಮ್, ಹ್ಮ್.
ನೋಡ ಗೌರಿ, ಅವಾಗಿಂದ ನಿಂಗೆ ಕಡೆ ಒಂದ್ ಹತ್ತು ನಿಮಿಷನೂ ಪುರ್ಸತ್ತಿಲ್ಲ ಕಡೆ. ಇನ್ನ ಮುಗಿತ್ ಬಿಡಪ್ಪ, ಸರಿ ಆತಂತ ಬಂದ್ ಕೂತ್ಕೊಂಡ ತಕ್ಷಣ ಮತ್ತೆ ಕಿತ್ಕೊಂಡ್ಬಿಡುತ್ತೆ. ಬರೀ ಓಡಾಗದೆ ಆಗ್ತದೆ ಕಣ ಅವಾಗಿಂದವ. ಅಯ್ಯೋ ಈಗ ನನಗೆ ಕಿತ್ಕೊಂತಲ್ಲಪ್ಪ. ರೇ ಬೇಗ ಬರ್ರಿ ಆಚೆಗೆ. ರೇ ರೇ ನಿಮ್ ತಮ್ಮ ಅಂತ ಕಣ್ರಿ, ಬೇಗ ಆಚೆಗೆ ಬರ್ರಿ.
ಅಯ್ಯೋ ತಡಿಯ ಬರ್ತೀನಿ.
ಅಯ್ಯೋ ಬೇಗ ಬರ್ರಿ, ಹೊಟ್ಟೆಲ್ಲ ಮನಸ್ಸತ್ ಕಣ್ರಿ, ಬೇಗ ಬರ್ರಿ.
ಅಯ್ಯೋ ತಡಿಯ ನೀರ್ ಹಾಕ್ಬತ್ತೀನಿ.
ಅಯ್ಯೋ ನಿಮ್ ಮನೆ ಕೈ ಹೋಗಾಗ ನೀರು ಬೇಡ ಗೀರು ಬೇಡ, ಬರ್ರಿ ನಾನು ಹಾಕಿ ಬರ್ರಿ, ಬೇಗ ಆಚೆ ಬರ್ರಿ.
ಹ್ಮ್. ಯಪ್ಪ ಇನ್ ನನ್ ಕೈಲಾಗಲ್ಲ ಕಣಪ್ಪ, ಆದ್ರೆ ಇಲ್ಲೇ ಆಗ್ಬಿಡ್ಲಿ, ನಾನಂತ ಎದ್ದು ಅಲ್ಲ. ಹ್ಮ್.
ಅಯ್ಯೋ ಅಜ್ಜಿ, ಇನ್ ನನ್ ಕೈಲ ಅಲ್ಲ ಕಣೆ ಗೌರಿ, ಬೇಗ ಡಾಕ್ಟರ್ಗಾರ ಫೋನ್ ಮಾಡಿ, ಯಾರ ಡಾಕ್ಟರ್ ಕರ್ಸಿ. ಅಜ್ಜಿ ಇರಜ್ಜಿ, ಆಟೋ ಫೋನ್ ಮಾಡ್ತೀನಿ, ಆಟೋದಲ್ಲಿ ಹೋಗ್ಬಿಡೋಣ ಹಾಸ್ಪಿಟಲ್ಗೆ. ಇಲ್ಲಿಗೆ ನಾನು. ಅಯ್ಯೋ ಬೇಡ ಕಣ ಗೌರಿ, ಆಟೋದಲ್ಲಿ ಹೋಗ್ಬೇಕಾದ್ರೆ ಕಿತ್ಕೊಂಡ್ರೆ ಮಾಡೋಣ, ಎಲ್ಲಿ ಬಿಡೋಗಣ, ಬೇಡ ಕಣ, ಇಲ್ಲಿಗೆ ಬರಲ್ಲ ಡಾಕ್ಟರ್ನ.
ಕಣವ ಗೌರಿ, ನಿನ್ ದಮ್ಮ ಹತ್ತಿ ಕಣ, ಇಲ್ಲಿಗೆ ಯಾರನ್ನ ಡಾಕ್ಟರ್ ಬರಾಳೆ, ನಮ್ಗಂತೂ ಎದಳಕ್ ಆಗ್ತಿಲ್ಲ ಕಣೆ. ಹ್ಮ್.
ಸರಿ ತಡೆಯಜ್ಜ, ಡಾಕ್ಟರ್ ಫೋನ್ ಮಾಡ್ತೀನಿ. ಹಲೋ ಸರ್, ನಮಸ್ತೆ ಸರ್, ನಾನು ದಾಸಕೆರೆಯಿಂದ ಗೌರಿ ಮಾತಾಡ್ತಾ ಇರೋದು.
ಹಾಂ ಹೇಳಮ್ಮ ಗೌರಿ.
ಸರ್, ನಮ್ ದೊಡ್ಡರಂಗಜ್ಜಿಗೂ ನಾಗಜ್ಜಿಗೂ ಅವಾಗಿಂದ ವಾಂತಿ ಬೇದಿ ಸರ್, ನಿಲ್ತಾನೆ ಇಲ್ಲ ಸರ್. ಅವಾಗಿಂದ ಬಾತ್ರೂಮ್ಗೆ ಓಡ್ತಾನೆ ಅವ್ರೆ. ಒಂದ್ ಗಂಟೆ ನಾನು ಬಾತ್ರೂಮ್ಗೆ ಹೋಗಿ ಹೋಗಿ ಸುಸ್ತಾಗಿ ಹೋಗ್ಬಿಟ್ಟಾರ ಸರ್. ಎದಳಕ್ಕೆ ಆಗ್ತಿಲ್ಲ ಸರ್, ದಯವಿಟ್ಟು ಸ್ವಲ್ಪ ಬಂದ್ಬಿಟ್ಟು ಅದೇನಾಯ್ತು ಅಂತ ಸ್ವಲ್ಪ ನೋಡ್ತೀರಾ ಸರ್?
ಹೌದನಮ್ಮ, ಇಲ್ಲಿಗೆ ಕರ್ಕೊಂಬರಮ್ಮ, ಇಲ್ಲ ನೋಡ್ತೀನಿ.
ಅಯ್ಯೋ ಪಾಪ, ಅವ್ರ ಕೈಲಿ ಎದಳಕ್ಕೆ ಆಗ್ತಿಲ್ಲ ಸರ್, ಸುಸ್ತಾಗ್ಬಿಟ್ಟು ಮನೆ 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 ಕೆಂಟಾರ ಸರ್, ಅವ್ರು ಎದಾಳ್ತಾನೆ ಇಲ್ಲ. ದಯವಿಟ್ಟು ಇಲ್ಲೇ ಬಂದು ನೋಡಿ ಸರ್.
ಸರಿ ಕಣಮ್ಮ, ಆಯಿತು ಬರ್ತೀನಿ ಇರು.
Okay sir, thanks sir. Nagajja ಹೇಳಿದೀನಿ, ಈಗ ಬರ್ತೀನಿ ಅಂದ್ರು, ತಡಿ ಬರ್ತಾರೆ.
ಅಯ್ಯೋ ನಾನೇ ತಡ್ಕಂತೀನಿ ಕಣವ, ಇದ್ ತಡ್ಕೋಬೇಕಲ್ಲ, ಇದ್ ತಡ್ಕೊಂಡ್ರೆ ಸಾಕಾಯ್ತತ ಬರ್ದಂಗ ಅಚ್ಚಿಕೆ.
ಹಾ ಡಾಕ್ಟರ್ ಬಂದ್ರು.
ಅಯ್ಯೋ ಇದೇನ್ರಮ್ಮ ಇದು, ಮನೆ ಮುಂದೆ ಹಿಂಗೆ ಬಿದ್ಕೊಂಬಿಟ್ಟಿದ್ದೀರಾ, ಇಷ್ಟೊಂದು ಸುಸ್ತಾಗಿ ಹೋಗಿದ್ದೀರಲ್ಲಮ್ಮ.
ಹ್ಞೂ ಡಾಕ್ಟ್ರೆ, ಅದೇನಾತ ಏನೋ ಗೊತ್ತಿಲ್ಲ, ಯಾಳದೊಟ್ಟಿಗೆ ಒಂದೂವರೆ ಗಂಟೆಯಿಂದನೂ ಬೇದಿ ವಾಂತಿ ಕಿತ್ಕೊತೈತೆ ಡಾಕ್ಟ್ರೆ, ಪುರ್ಸತ್ತೇ ಇಲ್ಲ ನಮ್ಗಂತೂ. ಒಂದ್ ಐವತ್ತು ಸಲ ಓಡೋದ್ನಪ್ಪ ಬಾತ್ರೂಮ್ಗೆ. ನಮ್ಮ ಅಜ್ಜಿಗೂ ಅಷ್ಟೇ, ಅವಾಗಿಂದ ಬೇದಿ ಇದ್ರು ಬೇದಿ, ಅವಾಗಿಂದ ಬಾತ್ರೂಮ್ಗೆ ಹೋಗಿ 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 ಸುಸ್ತಾಗಿ ಇದಾಕಳದಂಗಿಲ್ಲ ಮನೆಗೆ ಬಿಟ್ಟಿದೀವಿ.
ಹೊಟ್ಟೆಗೆ ಏನು ತಿಂದಿದ್ದೀರಮ್ಮ ನೀವು?
ಸರ್ ಒಟ್ಟಿಗೆ ಚಿಕನ್ ಸಾರು ಮುದ್ದೆ ಅನ್ನ ಊಟ ಮಾಡಿದ್ದು ಸರ್.
ಹೌದಾ, ಚಿಕನ್ ಸಾರು ಊಟ ಮಾಡಿದ್ರಾ? ಹಂಗಾರೇನೋ ಅಲರ್ಜಿ ಆದಂಗೆ ಆಯತ್ತೆ, ಸರಿಯಾಗಿ ಡೈಜೆಷನ್ ಆಗಿಲ್ಲ. ಮೊದಲೇ ಚಿಕನ್ ಬೇರೆ ಈಟ್ ಬೇರೆ ಚಿಕ್ಕ ಬಟ್ಟೆಯ, ಹಂಗಾಗಿ ತಿಂದಿದ್ದೀರಾ ಅಂತ ಕಾಣುತ್ತೆ, ಅದಕ್ಕೆ ಹಿಂಗೆ ವಾಂತಿ ಬೇದಿ ಕಿತ್ಕೊಂಡೈತಿ. ಇಂಜೆಕ್ಷನ್ ಮಾತ್ರೆ ಎಲ್ಲ ಕೊಡ್ತೀನಿ, ಏನೂ ಆಗಲ್ಲ, ಸರಿಯಾಗುತ್ತೆ, ಹೆದರಿಕಬೇಡಿ.
ಹ್ಞೂ ಡಾಕ್ಟ್ರೆ, ಅಷ್ಟ್ ಮಾಡಿ ಡಾಕ್ಟ್ರೆ, ಏನಾರ ಮಾಡಿ ಈ ಬಂಡ ಬೇದಿಯ ನಿಲ್ಸಿ ಡಾಕ್ಟ್ರೆ.
ನಿಲ್ಸೇ ನಿಲ್ಲಿಸ್ತೀನಿ, ನೀನೇನು ಹೆದರಿಕೆ ಬೇಡ, ಇಂಜೆಕ್ಷನ್ ಕೊಡ್ತೀನಿ ತಡಿ. ಎಲ್ಲಮ್ಮ ಆ ಕಡೆ ತಿರ್ಗಮ್ಮ.
ಅಯ್ಯೋ ನಿಧಾನ ಡಾಕ್ಟ್ರೇ.
ಆಯ್ತು ಆಯ್ತು ಇರಮ್ಮ, ಚೆನ್ನಾಗಿ ತಿಕ್ಕೇಳಮ್ಮ. ಎಲ್ಲಜ್ಜ ಆ ಕಡೆ ತಿಕ್ಕೇಳಜ್ಜ, ಚೆನ್ನಾಗಿ ಉಚ್ಕೊಳಜ್ಜ ಅಂಡ. ನಗಜ್ಜ, ಏನು ಹೆದರಿಕೆ ಬೇಡ, ಎಲ್ಲ ಸರಿ ಆಗುತ್ತೆ. ಒಳ್ಳೆ ಪವರ್ಫುಲ್ ಇಂಜೆಕ್ಷನ್ ಕೊಟ್ಟಿದ್ದೀನಿ. ಮತ್ತೆ ಈ ಗೌರಿ ಕೈಲಿ ಮಾತ್ರನ ಕೊಟ್ಟು ಹೋಗ್ತೀನಿ. ಇಬ್ರು ಈಗ ಎರಡೆರಡು ನುಂಗ್ಬಿಡ್ರಿ. ಇನ್ನು ಐದು ನಿಮಿಷದೊಳಗೆ ಬೇದಿನದು ಮಂಗ್ಮಯ ಆಗ್ಬಿಡುತ್ತೆ, ನಿಂತೋಗ್ಬಿಡುತ್ತೆ.
ಹೌದಾ ಡಾಕ್ಟ್ರೆ? ತುಂಬಾ thanks ಡಾಕ್ಟ್ರೆ. ಈ ಹಾಳಾದ ಬೇದಿ ಇನ್ನು ಐದು ನಿಮಿಷದಲ್ಲಿ ಕಣ್ಣಿಗೆ ಕಾಣ್ದಂಗೆ ಹೋದ್ರೆ ಸಾಕಾಯ್ತು ನನಗಂತೂ.
ಹೋಗುತ್ತೆ ಹೋಗುತ್ತೆ, ನೀವೇನು ತಲೆ ಕೆಡ್ಸ್ಕೊಬೇಡಿ. ತಗೊಳಮ್ಮ ಗೌರಿ, ಇದರಲ್ಲಿ ಎರಡರಲ್ಲಿ ಒಂದೊಂದು ಮಾತ್ರ ನುಂಗ್ಸಿಗ. ನುಂಗ್ಸಿದ ತಕ್ಷಣ ಇನ್ನು ಐದು ನಿಮಿಷದೊಳಗೆ ಯಾವ ಬೇದಿ ಇರಲ್ಲ, ಗೀದಿ ಇರಲ್ಲ, ಎಲ್ಲ ಮಂಗ್ಮಯ ಆಗುತ್ತೆ. ಮತ್ತೆ ಸಾಯಂಕಾಲಕ್ಕೆ ಒಂದ್ಸಲ ಕೊಡು, ಅಟ ಫುಲ್ ನಿಂತೋಗುತ್ತೆ. ಏನು ತಲೆ ಕೆಡ್ಸ್ಕೊಬೇಡ. ಸರಿ, ನಾನು ಬರೋಣ ಇನ್ನ.
ಅಜ್ಜ ಇದಾಳು ಮಾತ್ರ ನುಂಗು ಅಂತೆ.
ಅಯ್ಯೋ, ಹಿಂಗೆ ಬಾಯಿಗೆ ಹಾಕವ, ಹಂಗೆ ನುಂಗ್ಕೊಂತೀನಿ.
ಹಾ ನುಂಗು.
ನುಂಗ್ತೀನಿ ಕಣವ, ನುಂಗ್ತೀನಿ. ಸದ್ಯ ಹಾಳಾದ ಬೇದಿ ನಿನ್ಕೊಂಡ್ರೆ ಸಾಕಾಯ್ತಿ.
ನಿಂತ್ಕೊಳ್ಳುತ್ತೆ ಬಿಡಜ್ಜ, ಹೆದರಿಕೆ ಬೇಡ. ಡಾಕ್ಟರ್ ಹೇಳಿಲ್ವಾ ಇನ್ ಐದು ನಿಮಿಷದಲ್ಲಿ ಮಂಗ್ಮಯ ಆಗುತ್ತೆ ಅಂತವ. ಎಲ್ಲಜ್ಜಿ ನೀನಾನು? ಹಾ ನುಂಗ್ಕ್ಯ. ಸರಿ ನಡ್ರಿ ಒಳಕ್ಕೆ ಇಬ್ರು, ಒಳ ಮನೆಗೆ ನಡ್ರಿ. ಹೆಂಗೋ ನಿಂತ್ಕೊಳ್ಳುತ್ತೆ ಅಂತ ಹೇಳಿರಿ, ಇದನ್ನ ಹೆದರಿಕೆ ಬೇಡ್ರಿ, ಒಳಗಡೆ ಮನೆಗೆ ನಡ್ರಿ, ಇಲ್ಲೇ ಮನೆಗೆ ಅಂತ ಮನೆ ಮುಂದೆ.
ಇರವ್ವ ಇನ್ನೊಂದ್ ಐದು ನಿಮಿಷ, ಆಮೇಲೆ ಎದ್ದು ಹೋಗ್ತೀವಿ.
ಅಯ್ಯೋ, ಇದೇನಪ್ಪ ಇದು, ಮತ್ ಕಿತ್ಕೊಂತಳಪ್ಪ ಬೇದಿ. ಅಯ್ಯೋ
ಕಣ್ರಿ, ನನಗೂ ಕಿತ್ಕೊತೈತೆ ಕಣ್ರಿ, ಹೊಟ್ಟೆಲ್ಲ ಗುಡುಗುಡು ಅಂತ ಕಣ್ರಿ. ಎಲ್ಲ ಸರಿ ಬರ ಗೌರಿ.
ಅಯ್ಯೋ, ನಿನ್ ಮನೆ ಕೈ ಹೋಗೋ ಇಲ್ಲ, ನಾನ್ ಫಸ್ಟ್ ಹೋಗ್ತೀನಿ ತಡಿ, ನಂಗೆ ಅರ್ಜೆಂಟ್ ಆಯ್ತು ಕಣೆ.
ಅಯ್ಯೋ ನನಗೂ ಅಷ್ಟೇ ಕಣ್ರಿ, ತುದಿಲ ಐತೆ ಕಣ್ರಿ, ನಂಗೆ ತರ್ಕೊಳಕ್ಕಾಗಲ್ಲ ಕಣ್ರಿ, ಓಡಾರಿ ತಿಪ್ಪ ಕೊಡಾರಿ.
ಅಯ್ಯೋ ದೇವ್ರೇ, ಇದಂತ ಮಂಡ್ ಬೇದಪ್ಪ. ಡಾಕ್ಟ್ರು ನೋಡ್ರೆ ಇನ್ನು ಐದು ನಿಮಿಷದೊಳಗೆ ಮಂಗ್ಮಯ ಆಗುತ್ತೆ, ಕಣ್ಣಿಗೆ ಕಣ್ದಂಗೆ ಹೋಗುತ್ತೆ ಹೇಳ್ರು. ಇಂಜೆಕ್ಷನ್ ಕೊಟ್ಟು ಮಾತ್ರ ನಂಗೆ ಕಾಲು ಗಂಟೆ ಆಯ್ತು, ಇನ್ನು ಕಮ್ಮಿನೇ ಆಗಿಲ್ಲ, ಮತ್ತೆಲ್ಲ ಕಿತ್ಕೊಂತೈತಲ್ಲಪ್ಪ.
ಅಯ್ಯೋ ಅಯ್ಯೋ, ಇದೇನಪ್ಪ ಇದು? ಇವ್ರಿಬ್ರಿಗೂ ಬೇಜ ನಿಂತ್ಕಂತಾರಲ್ಲಪ್ಪ. ಡಾಕ್ಟರ್ ನೋಡ್ರೆ ಇನ್ ಐದು ನಿಮಿಷ ಮಂಗ್ಮಯ ಆಗುತ್ತೆ ಅಂದ್ರು, ಆ ಕಣ್ಣಿ ಕಣ್ಣು ಹೋಗ್ಬಿಡುತ್ತೆ ಅಂದ್ರು. ನೋಡಿದ್ರೆ ಕಾಲ್ ಗಂಟೆ ಇಂಜೆಕ್ಷನ್ ಮಾತ್ರ ಕೊಟ್ಟು ಇನ್ನು ಕಮ್ಮಿನೇ ಆಗ್ಲಿವಲ್ಲಪ್ಪ, ಇನ್ನು ಜಾಸ್ತಿ ಆಗ್ತಾನೈತೆ. ಇದನ್ನಂತಪ್ಪ ಬೇದೆಯಪ್ಪ ಇದು.